ಹಲೋ, ಹಾಯ್ ಫ್ರೆಂಡ್ಸ್, ಇವತ್ತು ನಾವೆಲ್ಲಿ ಬಂದಿದ್ದೀವಿ ಅಂದರೆ Smart Works India Private Limited ಅಂತ. ಇದು ಹೆಸರುಘಟ್ಟ ಮೇನ್ ರೋಡು, ಬಾಗಲಗುಂಟೆಯಲ್ಲಿರೋದು. ಸೊ ಇದು ಒಂದು ಚಿಕ್ಕ ಉಳಿತಾಯದಿಂದ ದೊಡ್ಡ ದೊಡ್ಡ ಅಮೌಂಟ್, ದೊಡ್ಡ ದೊಡ್ಡ ವಸ್ತುಗಳನ್ನ ಹೇಗೆ ತೊಗೋಬೋದು ಅಂತ ಒಂದು ಲಕ್ಕಿ ಡಿಪ್ ಇದು. ಸೊ ತುಂಬ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ. 1000 ರೂಪಾಯಿ ಕಟ್ಟಬೇಕು ಅಷ್ಟೇ. ಸೊ ತುಂಬ ಬೆನಿಫಿಟ್ ಇದೆ. ಯಾರ್ಯಾರಿಗೆ ಅವಶ್ಯಕತೆ ಇದೆ, ಬಂದು ಯೂಸ್ ಮಾಡ್ಕೊಳ್ಳಿ. ಇದು ಅದರದ್ದು ಕಂಪನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಕೀಮ್ ಕೊಟ್ಟಿದ್ದಾರೆ. ಆಫ್ಟರ್ ಆಲ್ 1000 ರುಪೀಸ್ಗೆ ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ. ಸೊ ಎಲ್ಲೂ ಈ ಥರದ ಅಪರ್ಚುನಿಟೀಸ್ ನಾನು ಕೇಳಲಿಲ್ಲ. First time, for the first time ಕೇಳಿರೋದು. 1000 ರುಪೀಸ್ಗೆ ಇಷ್ಟು ಒಳ್ಳೊಳ್ಳೆ ಐಟಮ್ಸ್, ಇಷ್ಟು ಒಳ್ಳೆ ಸ್ಕೀಮ್ ಕೊಟ್ಟಿದ್ದಾರೆ. ಕಾರ್ಡ್ ಕಟ್ಟೋರಿಗೆ, ಕಾರ್ಡ್ ಹಾಕೋರಿಗೆ, ಐಟಮ್ ತೊಗೊಳ್ಳೋರಿಗೆ, ಪ್ರತಿಯೊಬ್ಬರಿಗೂ ಒಳ್ಳೊಳ್ಳೆ ಸ್ಕೀಮ್ ಇದೆ. ಸೊ ದಯಮಾಡಿ ಎಲ್ಲರೂ ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಯೂಸ್ ಆಗುತ್ತೆ. ಎವ್ರಿ ಮಂತು 1000 ರುಪೀಸ್ ಕಟ್ಟಬೇಕು. ಸೊ 24 ಮಂತ್ಸು ಕಟ್ಟಬೇಕಾಗತ್ತೆ ನೀವು. ಸೊ ಎವ್ರಿ ಮಂತು ಫಸ್ಟು ಮಂತಲ್ಲಿ ಮೂರು ಮೆಂಬರ್ಸ್ಗೆ ಲಕ್ಕಿ ಡಿಪ್ಪಲ್ಲಿ ಚಾನ್ಸ್ ಸಿಗುತ್ತೆ. ಒಬ್ಬರಿಗೆ ಕಾರು, ಒಬ್ಬರಿಗೆ ಗಾಡಿ, ಒಬ್ಬರಿಗೆ ಐಫೋನ್ ಸಿಗುತ್ತೆ. ಸೊ ಆ ಮೂರು ಜನ ಯಾರು ಬೇಕಾದ್ರೂ ಆಗಿರ್ಬೋದು. So next every month 23 months ನಡೆಯುತ್ತೆ. At a time, one time 25 ಮೆಂಬರ್ಸ್ದು one time lucky ಡಿಪ್ಪಲ್ಲಿ ತೆಗಿತಾರೆ. ಸೊ ಆ ಲಕ್ಕಿ ಡಿಪ್ಪಲ್ಲಿ ಆ ಕಾಯಿನ್ಸಲ್ಲಿ ಯಾರಿಗೆ ಬರುತ್ತೋ, ಯಾವ ಐಟಮ್ ಅವ್ರಿಗೆ ಬಂದಿರುತ್ತೋ, ಆ ಮಂತಲ್ಲಿ ಯಾವ ಐಟಮ್ಸ್ ಇರುತ್ತೋ ಆ ಐಟಮ್ನ ಆ ಕಸ್ಟಮರಿಗೆ ವಿತಿನ್ 90 ಡೇಸಲ್ಲಿ ಡೆಲಿವರಿ ಕೊಡ್ತಾರೆ. ತುಂಬ ಒಳ್ಳೆ ಸ್ಕೀಮು. ಮತ್ತು ಇಂಟರ್ನ್ಯಾಷನಲ್ ಟ್ರಿಪ್ಪು, ಬೈಕು, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಐಟಮ್ಸು, 1 ಗ್ರಾಮ್ ಗೋಲ್ಡು, ಐಫೋನ್ಸು, fridge, washing machine ಎಲ್ಲನೂ ಕೊಡ್ತಾಯಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ ಸ್ಕೀಮು. ಯೂಸ್ ಮಾಡ್ಕೊಳ್ಳಿ. 1000 ರೂಪಾಯಿ ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ. ಸೊ 1000 ರೂಪಾಯಿ ಕಟ್ಟೋದ್ರಿಂದ ಈ ಥರದ್ದು ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂದರೆ ಯಾಕೆ ನಾವು ಯೂಸ್ ಮಾಡ್ಕೋಬಾರ್ದು ಅಲ್ವಾ? ಯೂಸ್ ಮಾಡ್ಕೊಳ್ಳಿ. ಸೊ ನಾನು ಹಾಕಿದ್ದೀನಿ, ನೀವು ಹಾಕಿ. ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ಇನ್ನೂ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಕಾರ್ಡ್ ಹಾಕೋದ್ರಿಂದ ನಮಗೂ ಎವ್ರಿ ಮಂತ್ ಅಮೌಂಟ್ ಬರುತ್ತೆ. ಒಂದು ಕಾರ್ಡಿಗೆ ಇಷ್ಟು ಅಮೌಂಟು ಅಂತ ಬರುತ್ತೆ. ನಮ್ಮ ಕಡೆಯಿಂದ ಎಷ್ಟು ಕಾರ್ಡ್ಗಳು ಹಾಕ್ತೀವೋ ಅದಕ್ಕೂ ಕೂಡ ಒಳ್ಳೆ ಬೆನಿಫಿಟ್ ಇದೆ. ನೋಡಿ, ಯೂಸ್ ಮಾಡ್ಕೊಳ್ಳಿ. ಯಾರಿಗೆ ಬೇಕೋ ಅವ್ರು ಕಮೆಂಟ್ ಮಾಡಿ, ನಾವು ಅದಕ್ಕೆ ಹೆಲ್ಪ್ ಮಾಡ್ತೀವಿ, ನಂಬರ್ ಕಳಿಸ್ತೀವಿ. ಮತ್ತು ಯಾರಿಗೆ ಲಕ್ಕಿ ಡಿಪ್ ಬಂದಿಲ್ಲ, ಲಾಸ್ಟ್ ಮಂತಲ್ಲಿ ಅವರಿಗೆ 30,000 rupees worth items ಸಿಗತ್ತೆ. ಸೊ ಏನೂ ಲಾಸ್ ಇಲ್ಲ ಇದರಲ್ಲಿ. ಕಾರ್ಡ್ ಕಟ್ಟೋರಿಗೂ ಲಾಭ ಇದೆ, ಕಾರ್ಡ್ ಹಾಕ್ಸೋರಿಗೂ ಲಾಭ ಇದೆ, ಪ್ರತಿಯೊಬ್ರಿಗೂ ಲಾಭ ಇದೆ. ಫಾರ್ the first time ನಾನು ಈ ಥರದ್ದೊಂದು opportunity ಕೇಳಿರೋದು. ಒಂದು ಎಲ್ಲೋ 1000 ರುಪೀಸಲ್ಲಿ ಇಷ್ಟು ಒಳ್ಳೆ ಐಟಮ್ ಬರುತ್ತೆ ಅಂದರೆ ಯಾಕೆ ಹಾಕ್ಬಾರ್ದು? ಯಾಕೆ ಒಂದು ಹೆಜ್ಜೆ ಮುಂದೆ ಇಡಬಾರ್ದು? ಇಡೀ ಆಗತ್ತೆ, ಸಕ್ಸಸ್ ಆಗೇ ಆಗತ್ತೆ. ಇವಾಗ ನೋಡಿ, 1000 ರೂಪಾಯಿ ಎವ್ರಿ ಮಂತ್ 1000 ರೂಪಾಯಿ ಕಟ್ತೀವಿ, 30,000 ರೂಪಾಯಿ ಆಗುತ್ತೆ. 30,000 ರೂಪಾಯಿಗೆ ಯಾರು ಕಾರ್ ಕೊಡ್ತಾರೆ ಈ ಕಾಲದಲ್ಲಿ? ಯಾರೂ ಕೊಡಲ್ಲ. ತುಂಬ ಚೆನ್ನಾಗಿದೆ. ಬಂದರೆ ಒಂದು, ಬರದಿದ್ರೆ ಇನ್ನೊಂದು ಅಷ್ಟೇ. ಅದೇ ಆ ಒಂದು ಕಥೆನೇ ಹೇಳ್ತಾರೆ ಈ ಸರ್ರು, ಬಂದರೆ ಬೆಟ್ಟ, ಹೋದರೆ ಗಡ್ಡ ಅಂತ. ಸೊ ಆ ಥರದ್ದೊಂದು ತುಂಬ ಚೆನ್ನಾಗಿದೆ. ನಂದು ಇವತ್ತಿಂದು ಇದಾಗಿತ್ತು. ಒಳ್ಳೆ ಊಟ ಮಾಡ್ಕೊಂಡು ಆಫೀಸ್ಗೆ ಹೋಗಿ ಮೀಟ್ ಮಾಡಿಕೊಂಡು ಸರ್ನ, ಮೇಡಮ್ನ. ಸೊ ಇವತ್ತಿಂದ ಈ ವಿಡಿಯೋ ಆಗಿತ್ತು. ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you.